ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ತರಗತಿಯಲ್ಲಿ ಕೊನೆಯ ಅಧ್ಯಾಯ ಉನ್ನತ ಶಿಕ್ಷಣ ವ್ಯವಸ್ಥೆ ಅಂದರೆ Higher education system. ಈ ಉನ್ನತ ಶಿಕ್ಷಣ ವ್ಯವಸ್ಥೆಯಲ್ಲಿ ಅಂದರೆ ಭಾರತದಲ್ಲಿ ಎಷ್ಟು ಯೂನಿವರ್ಸಿಟಿಗಳದಾವ, ಕಾಲೇಜುಗಳು ಎಷ್ಟು ಅದಾವ ಮತ್ತು ಮಹಿಳೆಯರಿಗಾಗಿ ಯಾವ ದೇಶದಲ್ಲಿ ಎಷ್ಟು ಯೂನಿವರ್ಸಿಟಿಗಳದಾವ ಅಂಥೇಳಿ ಈ ಒಂದು ತರಗತಿಯಲ್ಲಿ ನೋಡೋಣ. ಇಲ್ಲಿ ಮೊದಲನೇ ಪಾಯಿಂಟ್, ಎರಡು ಸಾವಿರ ಹತ್ ಹತ್ತರಿಂದ ಎರಡು ಸಾವಿರ ಹನ್ನೊಂದನೇ ಸಾಲಿನಿಂದ ಎಂ ಎಚ್ ಆರ್ ಡಿ ನಿರ್ದೇಶನದಂತೆ ಪ್ರತಿ ವರ್ಷವೂ ಭಾರತದಲ್ಲಿ ಉನ್ನತ ಶಿಕ್ಷಣ ವ್ಯವಸ್ಥೆ ಕುರಿತು ಸಮೀಕ್ಷೆಯನ್ನು ನಡೆಸಲಾಗುವುದು. ಜೊತೆಗೆ ನಿಗದಿತ ಸಮಯಕ್ಕೆ ಅಂದರೆ ಹತ್ತು ವರ್ಷಕ್ಕೊಮ್ಮೆ ಈ ಸಮೀಕ್ಷೆ ವರದಿಯನ್ನು A I S H E ಮೂಲಕ ಪ್ರಕ ಪ್ರಕಟಿಸಲಾಯಿತು. ಯಾವುದು ಎಂ ಎಚ್ ಆರ್ ಡಿ ನಿರ್ದೇಶನದಂತೆ ಈ ಉನ್ನತ ಶಿಕ್ಷಣ ವ್ಯವಸ್ಥೆಯನ್ನು ಎದ್ರ ಮೂಲಕ ಪ್ರಕಟಿಸ್ತಾರಂದ್ರ A I S H E ಮೂಲಕ ಪ್ರಕಟಿಸ್ತಾರ. A I S H E ಅಂದರೆ All India Survey on Higher Education ಈ ಮೂಲಕ ಪ್ರಕಟಿಸಲಾಗುತ್ತದೆ. ಇನ್ ನೆಕ್ಸ್ಟ್ ಪಾಯಿಂಟ್, ಭಾರತದಲ್ಲಿ ಒಟ್ಟು ಎಷ್ಟು ಯೂನಿವರ್ಸಿಟಿಗಳದಾವ ಅಂದ್ರೆ ಐದುನೂರ ಐವತ್ನಾಲ್ಕು, ಕಾಲೇಜುಗಳು ಹದಿನೇಳು ಸಾವಿರದ ಇಪ್ಪತ್ತ್ಮೂರು ಮತ್ತು ಐದು ಸಾವಿರದ ಏಳ್ನೂರ ಹದಿಮೂರು ಸ್ಟ್ಯಾಂಡ್ ಅಲೋನ್ ಇನ್ಸ್ಟಿಟ್ಯೂಷನ್ಗಳಿವೆ. ನೆಕ್ಸ್ಟ್ ಹದ್ ಒಂದೂರ ಎಪ್ಪತ್ತೆಂಟು ಯೂನಿವರ್ಸಿಟಿಗಳು ಖಾಸಗಿ ಆಡಳಿತದಲ್ಲಿದ್ರೆ ಎರಡು ನೂರು ಯೂನಿವರ್ಸಿಟಿಗಳು ಗ್ರಾಮೀಣ ಪ್ರದೇಶದಲ್ಲಿವೆ. ನೆಕ್ಸ್ಟ್ ಮಹಿಳೆಯರಿಗಾಗಿ ದೇಶದಲ್ಲಿ ಒಟ್ಟು ಎಷ್ಟು ಯೂನಿವರ್ಸಿಟಿಗಳದಾವ ಅಂದರೆ ಏಳು ಯೂನಿವರ್ಸಿಟಿಗಳದಾವ. ಏಳು ಯೂನಿವರ್ಸಿಟಿಗಳದಾವ. ಯಾವ್ಯಾವ ರಾಜ್ಯದಲ್ಲಿ ಅಂದರೆ ತಮಿಳುನಾಡಿನಲ್ಲಿ ಎರಡು, ಆಂಧ್ರ ಪ್ರದೇಶದಲ್ಲಿ ಒಂದು, ಹರಿಯಾಣದಲ್ಲಿ ಒಂದು, ಕರ್ನಾಟಕದಲ್ಲಿಯೂ ಸಹ ಒಂದು, ಮಹಾರಾಷ್ಟ್ರದಲ್ಲಿ ಒಂದು, ರಾಜಸ್ಥಾನದಲ್ಲಿ ಕೂಡ. ಹೀಗೆ ಒಟ್ಟು ಮಹಿಳೆಯರಿಗಾಗಿ ಏಳು ಯೂನಿವರ್ಸಿಟಿಗಳವ. ನೆಕ್ಸ್ಟ್ ಒಂದು ಸೆಂಟ್ರಲ್ ಹಾಗೂ ಹದಿಮೂರು ಸ್ಟೇಟ್ ಓಪನ್ ಯೂನಿವರ್ಸಿಟಿಗಳ ಜೊತೆಗೆ ತೊಂಬತ್ತೈದು ಡೂಲ್ ಮೋಡ್ ಯೂನಿವರ್ಸಿಟಿಗಳು ದೂರ ಶಿಕ್ಷಣವನ್ನು ನೀಡುತ್ತವೆ. ಅಂದರೆ ತೊಂಬತ್ತೈದರಲ್ಲಿ ಅತಿ ಹೆಚ್ಚು ಅಂದರೆ ಹದಿನೆಂಟು ಡೂಲ್ ಮೋಡ್ ಯೂನಿವರ್ಸಿಟಿಗಳು ಹೆಚ್ಚಾಗಿ ಎಲ್ಲಿದಾವ ಅಂದರೆ ತಮಿಳುನಾಡಿನಲ್ಲಿವೆ. ಯಾವ ಡೂಲ್ ಮೋಡ್ ಯೂನಿವರ್ಸಿಟಿಗಳು. ನೆಕ್ಸ್ಟ್ ಪಾಯಿಂಟ್, ದೇಶದಲ್ಲಿ ಒಟ್ಟು ಎಂಬತ್ತೊಂಬತ್ತು ಟೆಕ್ನಿಕಲ್, ಮೂವತ್ತ್ನಾಲ್ಕು ಅಗ್ರಿಕಲ್ಚರಲ್, ಇಪ್ಪತ್ತೈದು ಮೆಡಿಕಲ್, ಹದಿನೇಳು ಲಾ ಮತ್ತು ಒಂಬತ್ತು ವೆಟರ್ನರಿ ಯೂನಿವರ್ಸಿಟಿಗಳು ಇವೆ. ನೆಕ್ಸ್ಟ್ ಭಾರತದಲ್ಲಿ ಅತಿ ಹೆಚ್ಚು ಕಾಲೇಜುಗಳನ್ನು ಹೊಂದಿರುವ ಆರು ರಾಜ್ಯಗಳು ಕ್ರಮವಾಗಿ ಹೇಳಬೇಕಂದ್ರೆ ಮೊದಲೇದು Andhra Pradesh, second Maharashtra, third one Uttar Pradesh, next Karnataka, Rajasthan, last one Madhya Pradesh. ಇವು ಭಾರತದಲ್ಲಿ ಅತಿ ಹೆಚ್ಚು ಕಾಲೇಜುಗಳನ್ನು ಹೊಂದಿರುವ ರಾಜ್ಯಗಳಾಗ್ಯಾವ. ಇನ್ನು ನೆಕ್ಸ್ಟ್ ಬೆಂಗಳೂರು ಜಿಲ್ಲೆಯಲ್ಲಿ ದೇಶದಲ್ಲಿ ಅತಿ ಹೆಚ್ಚು ಎಂಟುನೂರ ಎಂಬತ್ತೈದು ಕಾಲೇಜುಗಳು ಎಲ್ಲಿದಾವ ಅಂದರೆ ಬೆಂಗಳೂರಿನಲ್ಲಿವೆ. ನೆಕ್ಸ್ಟ್ ಅಂಡರ್ ಗ್ರಾಜ್ ಅಂಡರ್ ಗ್ರ್ಯಾಜುಯೇಟ್ ಲೆವೆಲ್ನಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ನಲವತ್ತೇಳು percent arts, humanities, social science ವಿಭಾಗದಲ್ಲಿದ್ದರೆ, ಇಂಜಿನಿಯರಿಂಗ್ನಲ್ಲಿ ಹದಿನಾರು ಪರ್ಸೆಂಟ್ ಹಾಗೆ ಕಾಮರ್ಸ್ನಲ್ಲಿ ಹದಿಮೂರು ಪರ್ಸೆಂಟ್ ವಿದ್ಯಾರ್ಥಿಗಳು, ಸೈನ್ಸ್ನಲ್ಲಿ ಹನ್ನೊಂದು ಪರ್ಸೆಂಟ್ ವಿದ್ಯಾರ್ಥಿಗಳು ಅಂಡರ್ ಗ್ರ್ಯಾಜುಯೇಟ್ನಲ್ಲಿ ಓದು. Next point, P H D ಲೆವೆಲ್ನಲ್ಲಿ ಸೈನ್ಸ್ನಲ್ಲಿ ಪ್ರವೇಶಾತಿ ಮೊದಲ ಸ್ಥಾನದಲ್ಲಿ, ಸೋಸ್ ಸೋಷಿಯಲ್ ಸೈನ್ಸ್ನಲ್ಲಿ ಪ್ರವೇಶಾತಿಯನ್ನು ಎರಡನೇ ಸ್ಥಾನದಲ್ಲಿ. ಅಂದರೆ ಪಿ ಎಚ್ ಡಿ ಲೆವೆಲ್ನಲ್ಲಿ ಸೈನ್ಸ್ ಸಬ್ಜೆಕ್ಟ್ಗೆ ಹೆಚ್ಚಿನ ಪ್ರಶಸ್ತಿ ಕೊಟ್ಟರೆ ಸೆಕೆಂಡ್ ಯಾನ ಸೋಷಿಯಲ್ ಸೈನ್ಸ್ ಕೊಡ್ತಾರೆ. ಆದ್ರೆ ಪಿ ಜಿ ಲೆವೆಲ್ನಲ್ಲಿ ಹೇಳಬೇಕಂದ್ರೆ ಸೋಷಿಯಲ್ ಸೈನ್ಸ್ನಲ್ಲಿ ಪ್ರವೇಶಾತಿ ಮೊದಲ ಸ್ಥಾನದಲ್ಲಿದ್ದರೆ ಸೈನ್ಸ್ನಲ್ಲಿ ಪ್ರವೇಶಾತಿಯು ಎರಡನೇ ಸ್ಥಾನದಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ಕಾಲೇಜು ವಿದ್ಯಾರ್ಥಿಗಳ ಪ್ರವೇಶಾತಿಯು ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚಾಗಿ ವಿದ್ಯಾರ್ಥಿಗಳು ಪ್ರವೇಶಾತಿಯನ್ನು ಪಡೆದುಕೊಂಡಾರ. ನೆಕ್ಸ್ಟ್, ಭಾರತಕ್ಕೆ ಓದಲು ಬರುವ ವಿದೇಶಿ ವಿದ್ಯಾರ್ಥಿಗಳಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ನೇಪಾಳದಿಂದ ಬರ್ತಾರೆ. ಎಷ್ಟು ಪರ್ಸೆಂಟ್? ಹದಿನೆಂಟು ಪರ್ಸೆಂಟ್ ಅಷ್ಟು ವಿದೇಶಿ ದೇಶ ಅಂದರೆ ನೇಪಾಳ ದೇಶದಿಂದ ಭಾರತಕ್ಕೆ ಓದಲು ವಿದ್ಯಾರ್ಥಿಗಳು ಬರ್ತಾರೆ. ನೆಕ್ಸ್ಟ್ ಪಾಯಿಂಟ್, ಕಾಲೇಜು ಹಾಗೂ ಯೂನಿವರ್ಸಿಟಿಗಳಲ್ಲಿ ಪುಪುಲಿ ಟೀಚರ್ ರೇಷಿಯೋ ಅಂದರೆ ಪಿ ಟಿ ಆರ್ ಎಷ್ಟು ಪರ್ಸೆಂಟ್ ಅದ ಅಂದರೆ ಇಪ್ಪತ್ತಾರು ಪಾಯಿಂಟ್ ನಾಲ್ಕರಷ್ಟು ಆಗಿದೆ. ನೆಕ್ಸ್ಟ್, ಭಾರತದಲ್ಲಿ ಉನ್ನತ ಶಿಕ್ಷಣ ಪಡೆಯುತ್ತಿರುವ ಅಭ್ಯರ್ಥಿಗಳ ಪ್ರಮಾಣವನ್ನು ಇಲ್ಲಿ ನೋಡ್ಬೋದು. ಎಸ್ ಸಿಯಲ್ಲಿ ಹನ್ನೊಂದು ಪಾಯಿಂಟ್ ಒಂದು ಪರ್ಸೆಂಟ್ ಅಭ್ಯರ್ಥಿಗಳಿದ್ರೆ, ಎಸ್ ಟಿಯಲ್ಲಿ ನಾಲ್ಕು ಪಾಯಿಂಟ್ ನಾಲ್ಕು ಪರ್ಸೆಂಟ್, ಹಾಗೆ ಒ ಬಿ ಸಿಯಲ್ಲಿ ಇಪ್ಪತ್ತೇಳು ಪಾಯಿಂಟ್ ಆರು ಪರ್ಸೆಂಟ್, ಮುಸ್ಲಿಂನಲ್ಲಿ ಮೂರು ಪಾಯಿಂಟ್ ಎಂಟು ಪರ್ಸೆಂಟ್, ಅದರ್ ಮೈನಾರಿಟಿಯಲ್ಲಿ ಒಂದು ಪಾಯಿಂಟ್ ಎಂಟು ಪರ್ಸೆಂಟ್ ಅಭ್ಯರ್ಥಿಗಳು ಉನ್ನತ ಶಿಕ್ಷಣವನ್ನು ಪಡೆದುಕೊಳ್ತಿದ್ದಾರೆ. ನೆಕ್ಸ್ಟ್, ವಿಶ್ವವಿದ್ಯಾಲಯ ಯೂನಿವರ್ಸಿಟಿ ಯಾವ ಭಾಷೆಯಿಂದ ಬಂದೈತಂದ್ರೆ, ಯೂನಿವರ್ಸಿಟಿ ಎಂಬ ಪದವು ಲ್ಯಾಟಿನ್ ಭಾಷೆ ಪದದಿಂದ ಯೂನಿವರ್ಸಿಟೀಸ್ ಪದದಿಂದ ಉತ್ಪತ್ತಿಯಾಗಿದೆ. ಯೂನಿವರ್ಸಿಟೀಸ್ ಅಂದರೆ Specialised association between students and teachers, ಅಂದ್ರೆ ವಿದ್ಯಾರ್ಥಿ ಮತ್ತು ಶಿಕ್ಷಕರ ಮಧ್ಯೆ ವಿಶೇಷ ಸಹಚರ್ಯ ಸಂಬಂಧಕ್ಕೇನಂತೀವಿ? ಯೂನಿವರ್ಸಿಟೀಸ್ ಅಂತ ಹೇಳಿ ಕರಿತೀವಿ. ಯೂನಿವರ್ಸಿಟಿ ಭಾರತದಲ್ಲಿ ಇಂದು ಯೂನಿವರ್ಸಿಟಿ ಎಂದರೆ ಸೆಂಟ್ರಲ್ ಆ್ಯಕ್ಟ್ ಅಥವಾ ಪ್ರೊವಿಷನಲ್ ಆ್ಯಕ್ಟ್ ಅಥವಾ ಸ್ಟೇಟ್ ಆ್ಯಕ್ಟ್ನಿಂದ ಸ್ಥಾಪಿಸಲ್ಪಟ್ಟಿರುವ ಮತ್ತು ಯು ಜಿ ಸಿಯ ಮಾನ್ಯತೆ ಪಡೆದಿರುವ ಶೈಕ್ಷಣಿಕ ಸಂಸ್ಥೆ ಯಾವುದಾಗೈತೆ ಅಂದರೆ ಯೂನಿವರ್ಸಿಟಿ ಆಗೈತೆ. ಇದು ಹೋದ ಕೆಸೆಟ್ ಪೇಪರ್ನಲ್ಲಿ ಇದನ್ನ ಆಲ್ರೆಡಿ ಕೇಳಿದಾರ. ಅಂದರೆ ಯು ಜಿ ಸಿಯ ಮಾನ್ಯತೆ ಪಡೆದಿರುವ ಶೈಕ್ಷಣಿಕ ಸಂಸ್ಥೆ ಅಂದರೆ ಯೂನಿವರ್ಸಿಟಿ ಆಗೈತಿ. ನೆಕ್ಸ್ಟ್, ಭಾರತದ ಭಾರತದ ಉನ್ನತ ಶಿಕ್ಷಣ ವ್ಯವಸ್ಥೆಯ ಸಾರ್ವಜನಿಕ ವಿಶ್ವವಿದ್ಯಾಲಯಗಳು ಸಹ ಒಳಗೊಂಡಿದೆ. ನೆಕ್ಸ್ಟ್ ಇಲ್ಲಿ ಕೆಲವು ಸಂಸ್ಥೆಗಳ ಬಗ್ಗೆ ನೋಡ್ಬೋದು. ಮೊದಲೇದು ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾ. ಇದು ಇಂಡಿಯನ್ ಕೌನ್ಸಿಲ್ ಆಕ್ಟ್ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಸ್ಥಾಪನೆಯಾಯಿತು ಹಾಗೂ ಹತ್ತೊಂಬತ್ತು ನೂರ ತೊಂಬತ್ಮೂರರ ತಿದ್ದುಪಡಿಗೆ ಒಳಪಟ್ಟಂಥ ಸಂಸ್ಥೆ ಆಗೈತಿ, ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾ ಆಗೈತಿ. ನೆಕ್ಸ್ಟ್ ವೈದ್ಯಕೀಯ ಶಿಕ್ಷಣದ ಅಭಿವೃದ್ಧಿ ಮತ್ತು ಮಾನಕಗಳನ್ನು ನಿಗದಿಪಡಿಸುವುದು ಮತ್ತು ವೈದ್ಯಕೀಯ ಶಿಕ್ಷಣದ ಕೋರ್ಸುಗಳಾಗಿರ್ಬೋದು, ಪಠ್ಯಕ್ರಮ, ಸಾಂಸ್ಥಿಕ ಸಂರಚನೆ, ಬೋಧಕ ಬೋಧಕೇತರ ಸಿಬ್ಬಂದಿಯ ಅರ್ಹತೆ, ತರಬೇತಿಗಳನ್ನು ಸಹ ಈ ಸಂಸ್ಥೆ ನಿಗದಿಪಡಿಸುವಂಥದ್ದು. ನೆಕ್ಸ್ಟ್ I C A R ಅಂದರೆ Indian Council of agriculture agricultural Research. ಇದು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಸೊಸೈಟೀಸ್ ರೇ ರೇಜ್ ಆ್ಯಕ್ಟ್ ಹದಿನೆಂಟುನೂರ ಅರವತ್ತರ ಪ್ರಕಾರ ಇದು ಸ್ಥಾಪಿಸಲ್ಪಟ್ಟಿದೆ. ನೆಕ್ಸ್ಟ್ I C A ಆರ್ನ ಮೊದಲ ಹೆಸರು Imperial Council of Agricultural Research. ಇದರ ಮೊದಲ ಹೆಸರು ಏನಾಗಿತ್ತು? Imperial Council of Agricultural Research. Next ಪಶ್ ಪಶು ವಿಜ್ಞಾನಿಗಳ ಶಿಕ್ಷಣ ಮತ್ತು ಸಂಶೋಧನೆಗೆ ದೇಶಾದ್ಯಂತ ಮಾರ್ಗದರ್ಶನ ಮತ್ತು ನಿರ್ವಹಣೆಯನ್ನು ಸಹ ಈ ಸಂಸ್ಥೆ ಮಾಡುವಂಥದ್ದು. Next N C T E ಅಂದರೆ National Council of Teacher Education ಅಂತ ಹೇಳಿ ಕರಿತೀವಿ. ಇದು N C T U Act ಕಾಯ್ದೆಯು ಹತ್ತೊಂಬತ್ತು ನೂರ ತೊಂಬತ್ಮೂರರ ಪ್ರಕಾರ ಸ್ಥಾಪಿಸಲ್ಪಟ್ಟಿದೆ. ಪ್ರಶಿಕ್ಷಣದ ಕೋರ್ಸುಗಳು, ಪಠ್ಯಕ್ರಮ, ಸಾಂಸ್ಥಿಕ ಸಂರಚನೆ, ಬೋಧಕ ಬೋಧಕೇತರ ಸಿಬ್ಬಂದಿ ಅರ್ಹತೆಗಳನ್ನು ನಿಗದಿಪಡಿಸುವಂಥ ಸಂಸ್ಥೆಯಾಗಿದೆ. ಜೊತೆಗೆ N T T C D Ed ಆಗಿರ್ಬೋದು, B Ed, M E M Ed ಮುಂತಾದ ಪ್ರಶಿಕ್ಷಣ ಕೋರ್ಸುಗಳ ಮಾನಕವನ್ನು ಸಹ ಇದು ನಿಗದಿಪಡಿಸುವಂಥದ್ದು. Next one D C I ಅಂದರೆ ಡೆಂಟಿಸ್ಟ್ ಕೌನ್ಸಿಲ್ ಆಫ್ ಇಂಡಿಯಾ. ಇದು ಯಾವಾಗ ಸ್ಥಾಪನೆ ಆಗೈತೆ ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ಮೂರು. ಈ ಕಾಯ್ದೆ ಯಾವಾಗ ಸ್ಥಾಪನೆ ಆಗೈತೆ? ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಸ್ಥಾಪನೆಯಾಗಿದೆ. ನೆಕ್ಸ್ಟ್ ದಂತವೈದ್ಯ ಶಿಕ್ಷಣದ ಅಭಿವೃದ್ಧಿ ಮತ್ತು ಮಾನಕಗಳನ್ನು ಸಹ ನಿಗದಿಪಡಿಸುತ್ತದೆ. ದಂತವೈದ್ಯದ ಶಿಕ್ಷಣ ಕೋರ್ಸುಗಳು, ಪಠ್ಯಕ್ರಮ, ಸಾಂಸ್ಥಿಕ ಸಂರಚನೆ, ಬೋಧಕ ಬೋಧಕೇತರ ಸಿಬ್ಬಂದಿ ಅರ್ಹತೆಗಳನ್ನು ಸಹ ಇಲ್ಲಿಯೂ ಸಹ ನಿಗದಿಪಡಿಸುವಂಥದ್ದು ಕಾಯ್ದೆ ಇದಾಗಿದೆ. Next B D S, M D S ಮುಂತಾದವುಗಳು ಕೋರ್ಸ್ಗಳ ಮಾನಕವನ್ನು ಸಹ ಇಲ್ಲಿ ನಿಗದಿಪಡಿಸುವಂಥ ಕಾಯ್ದೆ ಡಿ ಸಿ ಐ ಆಗಿದೆ. Next P C I, Pharmacy Council of India. ಈ ಫಾರ್ಮಸಿ ಆ್ಯಕ್ಟ್ ಎಂಬುದು ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಸ್ಥಾಪಿಸಲ್ಪಟ್ಟಿದ್ದು. ನೆಕ್ಸ್ಟ್ ಫಾರ್ಮಸಿ ಶಿಕ್ಷಣದ ಅಭಿವೃದ್ಧಿ ಮತ್ತು ಮಾನಕಗಳನ್ನು ನಿಗದಿಪಡಿಸುವುದು, ಫಾರ್ಮಸಿ ಶಿಕ್ಷಣದ ಕೋರ್ಸು, ಪಠ್ಯಕ್ರಮ, ಸಾಂಸ್ಥಿಕ ಸಂರಚನೆ, ಬೋಧಕ ಬೋಧಕೇತರ ಸಿಬ್ಬಂದಿ ಅರ್ಹತೆಗಳನ್ನು ನಿಗದಿಪಡಿಸುತ್ತದೆ. ನೆಕ್ಸ್ಟ್ ಇದು ಡಿ ಫಾರ್ಮ್ ಆಗಿರ್ಬೋದು, ಬಿ ಫಾರ್ಮ್ ಮುಂತಾದವುಗಳ ಮಾನಕಗಳನ್ನು ಸಹ ನಿಗದಿಪಡಿಸುವಂಥ ಕಾಯ್ದೆ ಯಾವುದಾಗೈತಿ? ಫಾರ್ಮಸಿ ಕೌನ್ಸಿಲ್ ಆಫ್ ಇಂಡಿಯಾ ಆಗೈತಿ. Next I N C. I N C ಅಂದರೆ ಇಂಡಿಯನ್ ನರ್ಸಿಂಗ್ ಕೌನ್ಸಿಲ್ ಅಂತ ಹೇಳಿ ಕರಿತೀವಿ. ಇಂಡಿಯನ್ ನರ್ಸಿಂಗ್ ಕೌನ್ಸಿಲ್ ಆ್ಯಕ್ಟ್ ಯಾವಾಗ ಸ್ಥಾಪನೆ ಆಗೈತೆ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ಥಾಪನೆ ಆಗಿದೆ.
ನೆಕ್ಸ್ಟ್ ಇದು ಸುಶ್ರುತ ಅಂದರೆ ನರ್ಸಿಂಗ್ ಶಿಕ್ಷಣದ ಅಭಿವೃದ್ಧಿ ಮತ್ತು ಮಾನಕಗಳನ್ನು ನಿಗದಿಪಡಿಸುತ್ತದೆ. ಶುಶ್ರೂಷಕ ಶಿಕ್ಷಣದ ಕೋರ್ಸು, ಪಠ್ಯಕ್ರಮ, ಸಾಂಸ್ಥಿಕ ಸಂರಚನೆ, ಬೋಧಕ ಬೋಧಕೇತರ ಸಿಬ್ಬಂದಿಯ ಅರ್ಹತೆಗಳನ್ನು ಸಹ ಇದು ನಿಗದಿಪಡಿಸುತ್ತದೆ. ಇಲ್ಲಿ ಯಾವ ಮಾನಕಗಳ ನಿಗದಿಪಡಿಸುತ್ತದೆ ಅಂದರೆ ಡಿ ಪಿನ್ ನರ್ಸಿಂಗ್ ಆಗಿರ್ಬೋದು, ಬಿ ಎಸ್ ಸಿ ನರ್ಸಿಂಗ್ ಆಗಿರ್ಬೋದು ಮುಂತಾದವುಗಳು ಸಹ ಮಾನಕಗಳನ್ನು ಇದು ಈ I N C ಕಾಯ್ದೆಯು ನಿಗದಿಪಡಿಸ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಇಲ್ಲಿ ವೆಬ್ಸೈಟ್ಗಳನ್ನು ನೋಡ್ಬೋದು, ಇಲ್ಲಿ ಸರ್ಚ್ ಮಾಡಿ ನೋಡ್ರಿ. Next B C I, Bar Council of India ಅಂತ ಹೇಳಿ ಕರಿತೀವಿ. ಅಡ್ ಅಡ್ವೊಕೇಟ್ ಆ್ಯಕ್ಟ್ ಇದು ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಸ್ಥಾಪನೆಯಾಗಿದೆ. ನ್ಯಾಯವಾದಿಗಳ ವೃತ್ತಿ ನೀತಿ ಸಂಹಿತೆಯನ್ನು ಸಹ ನಿಗದಿಪಡಿಸುವುದು, ಕಾನೂನು ಪದವಿಗಳಾಗಿರ್ಬೋದು, ಪಠ್ಯಕ್ರಮ, ಬೋಧಕ ಬೋಧಕೇತರ ಸಿಬ್ಬಂದಿ ಅರ್ಹತೆ, ಸಾಂಸ್ಥಿಕ ರಚನೆಗಳು ಸಹ ಈ ಕಾಯ್ದೆ ನಿಗದಿಪಡಿಸುವಂಥದ್ದು. ನೆಕ್ಸ್ಟ್ ಇಲ್ಲಿ ಎಲ್ ಎಲ್ ಬಿ ಆಗಿರ್ಬೋದು, ಎಲ್ ಎಲ್ ಎಮ್ಗಳ ಮಾನಕ ನಿಗದಿಯನ್ನು ಸಹ ಇದು ಈ ಕಾಯ್ದೆ ಪಡಿಸುವಂಥದ್ದು. ನೆಕ್ಸ್ಟ್ ಸಿ ಸಿ ಎಚ್ ಅಂದರೆ ಸೆಂಟ್ರಲ್ ಕೌನ್ಸಿಲ್ ಆಫ್ ಹೋಮಿಯೋಪತಿ ಅಂತ ಹೇಳಿ ಕರಿತೀವಿ. ಈ ಹೋಮಿಯೋಪತಿ ಸೆಂಟ್ರಲ್ ಕೌನ್ಸಿಲ್ ಆ್ಯಕ್ಟ್ ಯಾವಾಗ ಸ್ಥಾಪನೆ ಆಗೈತೆ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಸ್ಥಾಪನೆಯಾಗಿದೆ. ನೆಕ್ಸ್ಟ್ ಇದು ಹೋಮಿಯೋಪತಿ ವೈದ್ಯಕೀಯ ಶಿಕ್ಷಣ ಅಭಿವೃದ್ಧಿ ಮತ್ತು ಮಾನಕಗಳನ್ನು ನಿಗದಿಪಡಿಸುವಂಥ ಕಾಯ್ದೆ ಇದಾಗಿದೆ. ನೆಕ್ಸ್ಟ್ ಹೋಮಿಯೋಪತಿ ಶಿಕ್ಷಣದ ಕೋರ್ಸು, ಪಠ್ಯಕ್ರಮ, ಬೋಧಕ ಬೋಧಕೇತರ ಸಿಬ್ಬಂದಿ ಅರ್ಹತೆ ಹಾಗೂ ಸಾಂಸ್ಥಿಕ ರಚನೆಗಳನ್ನು ನಿಗದಿಪಡಿಸುವಂಥದ್ದು. ಈ ಕಾಯ್ದೆಯಲ್ಲಿ B H M S, M ಡಿಗಳ ಮಾನಕ ನಿಗದಿಪಡಿಸುವಂಥ ಕಾಯ್ದೆ ಇದಾಗಿದೆ. Next one C C I M, Central Council of Indian Medicine. Indian Medicine Central Council Act ಯಾವಾಗ ಆರಂಭ ಆಗೈತೆ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ ಎಪ್ಪತ್ತರಲ್ಲಿ ಸ್ಥಾಪನೆ ಆಗೈತಿ. ಇದು ಭಾರತೀಯ ವೈದ್ಯ ಪದ್ಧತಿಗಳಾದ ಆಯುರ್ವೇದ, ಸಿದ್ಧ, ಯುನಾನಿಗಳ ಶಿಕ್ಷಣದ ಅಭಿವೃದ್ಧಿ ಮತ್ತು ಮಾನಕಗಳನ್ನು ನಿಗದಿಪಡಿಸುತ್ತದೆ. ಭಾರತೀಯ ವೈದ್ಯ ಪದ್ಧತಿ ಶಿಕ್ಷಣದ ಕೋರ್ಸು, ಪಠ್ಯಕ್ರಮ, ಬೋಧಕ ಬೋಧಕೇತರ ಸಿಬ್ಬಂದಿ ಅರ್ಹತೆ ಹಾಗೂ ಸಾಂಸ್ಥಿಕ ರಚನೆಗಳನ್ನು ನಿಗದಿಪಡಿಸುವಂಥ ಕಾಯ್ದೆ ಇದಾಗಿದೆ. ನೆಕ್ಸ್ಟ್ ಇಲ್ಲಿ ಮುಖ್ಯವಾಗಿ B A M S, B U M S, M ಡಿಗಳ ಮಾನಕ ನಿಗದಿಪಡಿಸುವಂಥ ಕಾಯ್ದೆ ಸಿ ಸಿ ಐ ಎಂ ಆಗೈತಿ. Next one C O A, Council of Architecture. Architecture Act ಎಂಬುದು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಸ್ಥಾಪನೆಯಾಗಿದೆ. ಇದು ಅರ್ಟಿ ಅರ್ಟಿಚಕ್ ಆರ್ಕಿಟೆಕ್ಟ್ ಶಿಕ್ಷಣದ ಅಭಿವೃದ್ಧಿ ಮತ್ತು ಮಾನಕಗಳನ್ನು ನಿಗದಿಪಡಿಸುವಂಥದ್ದು. ನೆಕ್ಸ್ಟ್ ಆರ್ಕಿಟೆಕ್ಟ್ ಶಿಕ್ಷಣದ ಕೋರ್ಸು, ಪಠ್ಯಕ್ರಮ, ಬೋಧಕ ಬೋಧಕೇತರ ಸಿಬ್ಬಂದಿ ಅರ್ಹತೆ ಹಾಗೂ ಸಾಂಸ್ಥಿಕ ರಚನೆಗಳನ್ನು ಸಹ ನಿಗದಿಪಡಿಸುವುದು. ಇಲ್ಲಿ ಮುಖ್ಯವಾಗಿ ಬಿ ಆರ್ಚ್, ಡಿ ಪಿನ್ ಆರ್ಚ್ನಂತಹ ಪದವಿಗಳ ಮಾನಕಗಳು ನಿಗದಿಪಡಿಸುವಂಥ ಕಾಯ್ದೆ ಯಾವುದಾಗೈತಿ? ಸಿ ಒ ಎ ಆಗೈತಿ. Next D E C. D E C ಅಂದರೆ ಡಿಸ್ಟೆನ್ಸ್ ಎಜುಕೇಷನ್ ಕೌನ್ಸಿಲ್ ಅಂತ ಹೇಳಿ ಕರಿತೀವಿ.
I G N O U Act ಎಂಬುದು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಸ್ಥಾಪನೆಯಾಗಿದೆ. ಮುಕ್ತ ವಿಶ್ವವಿದ್ಯಾಲಯ ಹಾಗೂ ಶಿಕ್ಷಣ ದೂರ ಶಿಕ್ಷಣವನ್ನು ಅಭಿವೃದ್ಧಿಪಡಿಸುವ ಮಾನಕಗಳನ್ನು ನಿಗದಿಪಡಿಸುವಂಥ ಕಾಯ್ದೆ ಡಿ ಇ ಸಿ ಆಗೈತಿ. ಯಾವುದೇ ಮುಕ್ತ ವಿಶ್ವವಿದ್ಯಾಲಯದಿಂದ ಪಡೆಯುವ ಪದ ಪದವಿ ಪದವಿಗಳಿಗೆ ಡಿ ಇ ಸಿ ಮಾನ್ಯತೆ ಕಡ್ಡಾಯವಾಗಿರುವಂಥದ್ದು. ಯಾವುದೇ ಮುಕ್ತ ವಿಶ್ವವಿದ್ಯಾಲಯ ಪದವಿಗಳಿಗೆ ಡಿ ಇ ಸಿ ಎಂಬುದೇ ಕಡ್ಡಾಯವಾಗಿರುವಂಥದ್ದು. ನೆಕ್ಸ್ಟ್ ಒನ್ ಆರ್ ಸಿ ಅಂದರೆ ರಿಹ್ಯಾಬಿಲಿಟೇಷನ್ ಕೌನ್ಸಿಲ್. ಇದು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಸೊಸೈಟಿ ಎಂದು ಸ್ಥಾಪಿ ಸ್ಥಾಪಿಸಲ್ಪಟ್ಟಿತ್ತು. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ರಿಹ್ಯಾಬಿಲಿಟೇಷನ್ ಕೌನ್ಸಿಲ್ ಆಫ್ ಇಂಡಿಯಾ ಆ್ಯಕ್ಟ್ನಿಂದ ಪುನರ್ ಸಂಘಟಿಸಲ್ಪಟ್ಟಿತ್ತು. ನೆಕ್ಸ್ಟ್ ಪುನರ್ವಸತಿ ಹಾಗೂ ವಿಶೇಷ ಶಿಕ್ಷಣದ ಅಭಿವೃದ್ಧಿ ಮತ್ತು ಮಾನಕಗಳನ್ನು ನಿಗದಿಪಡಿಸುವಂಥದ್ದು. ಜೊತೆಗೆ ವಿಶೇಷ ಅಗತ್ಯತೆ ಇರುವ ಅಭ್ಯರ್ಥಿಗಳ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ಕೊಡಲು ಎರಡು ಸಾವಿರರಲ್ಲಿ ಪುನರ್ ಸಂಘಟಿಸಲಾಯಿತು. Next one N C R I. N C R I ಅಂದರೆ National Council of Rural Institutes. ಇದು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಎಚ್ ಆರ್ ಡಿ ಸಚಿವಾಲಯದ ಧನ ಸಹಾಯದೊಂದಿಗೆ ಒಂದು ಸ್ವಾಯತ್ತ ಸೊಸೈಟಿ ಆಗಿ ಸ್ಥಾಪನೆಯಾಯಿತು. ಇದು ಗ್ರಾಮೀಣ ಉನ್ನತ ಶಿಕ್ಷಣವನ್ನು ಉತ್ತೇಜಿಸುವುದರ ಜೊತೆಗೆ ಮಹಾತ್ಮ ಗಾಂಧೀಜಿಯವರ ಕ್ರಾಂತಿಕಾರಿ ಯೋ ಯೋಚನೆಯಾದ ನಯಿ ತಾಲೀಮು, ಈ ನಲಿ ತಾಲೀಮು ಪರಿ ಕರಿ ಪರಿಕಲ್ಪನೆಯನ್ನು ಸಹ ಪ್ರೇರೇಪಿಸುವಂಥದ್ದು. ಯಾವುದು? ಎನ್ ಸಿ ಆರ್ ಐ ಕಾಯ್ದೆ. ನಲಿ ತಾಲೀಮು ವರ್ಧಾ ಶಿಕ್ಷಣ ಅಂದ್ರೂ ಸಹ ಒಂದ, ಇದನ್ನ ಗಾಂಧೀಜಿಯವರು ಜಾರಿಗೆ ತರ್ತಾರ. ನೆಕ್ಸ್ಟ್ ಗಾಂಧಿ ತತ್ವಾಧಾರಿತ ಶಿಕ್ಷಣ ಕೊಡುವ ಸಂಘ ಸಂಸ್ಥೆಗಳನ್ನು ಸಹ ಪ್ರೇರೇಪಿಸುವಂಥದ್ದು. Next S C H E ಅಂದರೆ State Council of Higher Education ಅಂತ ಹೇಳಿ ಕರಿತೀವಿ. ಇದು ಹತ್ತೊಂಬತ್ತು ನೂರ ಎಂಬತ್ತಾರರ ಎನ್ ಇ ಪಿ ಅನ್ನು ಆಧರಿಸಿ ರಾಜ್ಯ ಸರ್ಕಾರ ಸ್ಥಾಪಿಸಿರುವ ಕೌನ್ಸಿಲ್ ಇದಾಗಿದೆ. ನೆಕ್ಸ್ಟ್ ಪ್ರತಿ ರಾಜ್ಯದಲ್ಲಿ ಉನ್ನತ ಶಿಕ್ಷಣವನ್ನು ಸಹ ಪ್ರೇರೇಪಿಸುವಂಥ ಕಾಯ್ದೆ ಎನ್ ಸಿ ಎಚ್ ಇ ಆಗಿದೆ. ಇವೆಲ್ಲವೂ ಪ್ರಮುಖ ಕಾಯ್ದೆಗಳಾಗಿದ್ದು, ಇನ್ನು ನೆಕ್ಸ್ಟ್ ಒನ್ ನೋಡೋದಾದ್ರೆ ವಿವಿಧ ಪರಿಷತ್ತುಗಳ ಬಗ್ಗೆ ನೋಡೋಣ. ಮೊದಲೇದು I C S S R ಅಂದರೆ Indian Council of Social Science Research ಅಂತೇಳಿ ಕರಿತೀವಿ. ಇದು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ. ಇದು ಭಾರತ ಸರ್ಕಾರದಿಂದ ಸ್ಥಾಪಿ ಸ್ಥಾಪಿಸಲ್ಪಟ್ಟಿದ್ದು ದೇಶಾದ್ಯಂತ ಸಮಾಜ ವಿಜ್ಞಾನದ ಸಂಶೋಧನೆಗಳನ್ನು ಪ್ರೋತ್ಸಾಹಿಸುವಂಥ ಕೌನ್ಸಿಲ್ ಇದಾಗಿದೆ. ನೆಕ್ಸ್ಟ್ ಇದು ಸಮಾಜ ವಿಜ್ಞಾನದ ಸಂಶೋಧನೆಗಳಿಗೆ ಸ ಧನ ಸಹಾಯ ನೀಡಿ ನಿರ್ವಹಣೆಯನ್ನು ಮಾಡುವಂಥದ್ದು. Next I C P R. I C P R ಅಂದರೆ Indian Council of Philosophical Research ಅಂತ ಹೇಳಿ ಕರಿತೀವಿ. ಇದು ಯಾವಾಗ ಸ್ಥಾಪನೆ ಆಗೈತೆ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಭಾರತ ಸರ್ಕಾರ ಹಾಗೂ ಎಮ್ ಎಚ್ ಆರ್ ಡಿಯಿಂದ ಸ್ಥಾಪಿಸಲ್ಪಟ್ಟಿದೆ. ಅಂದರೆ ಭಾರತ ಸರ್ಕಾರ ಅಥವಾ ಎಮ್ ಎಚ್ ಆರ್ ಡಿಯಿಂದ ಸ್ಥಾಪ ಸ್ಥಾಪಿಸಲ್ಪಟ್ಟ ಕೌನ್ಸಿಲ್ ಯಾವುದಾಗೈತೆ ಅಂದ್ರೆ I C P R ಆಗೈತಿ. ನೆಕ್ಸ್ಟ್ ತತ್ವಶಾಸ್ತ್ರದ ಸಂಶೋಧನೆಯನ್ನು ಸಹ ಪ್ರೋತ್ಸಾಹಿಸುವಂಥದ್ದು.
Next third one P H I S P C ಅಂದರೆ Project of History of India Science Philosophy and Culture ಅಂತ ಹೇಳಿ ಕರಿತೀವಿ. ಇದು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ. ನೆಕ್ಸ್ಟ್ ಇದು I C P ಆರ್ನಿಂದ ಸ್ಥಾಪಿಸಲ್ಪಟ್ಟಂಥ ಸಂಸ್ಥೆ P H I S P C ಆಗೈತಿ. ಇದು ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಸಹ ಅನುಮೋದಿತ ಸಂಸ್ಥೆ ಆಗೈತಿ. ಪ್ರಸ್ತುತ ಸಿ ಎಸ್ ಸಿ ಅಂದರೆ ಸೆಂಟರ್ ಫಾರ್ ಸ್ಟಡೀಸ್ ಇನ್ ಸಿವಿಲೈಸೇಷನ್ಸ್ನೊಂದಿಗೆ ಕಾರ್ಯವನ್ನು ನಿರ್ವಹಿಸುವಂಥ ಸಂಸ್ಥೆ ಇದಾಗಿದೆ. ನೆಕ್ಸ್ಟ್ ಇದು ಭಾರತೀಯ ವಿಜ್ಞಾನ, ತತ್ವಶಾಸ್ತ್ರ ಮತ್ತು ಸಂಸ್ಕೃತಿಗಳ ನಡುವಿನ ಸಹಸಂಬಂಧವನ್ನು ಅಭ್ಯಸಿಸುವಂಥ ಮುಖ್ಯ ಉದ್ದೇಶ ಈ ಸಂಸ್ಥೆ ಹೊಂದಿದೆ. Next fourth one I C H R. I C H R ಅಂದರೆ Indian Council of Historical Research ಅಂತ ಹೇಳಿ ಕರಿತೀವಿ. ಇದು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ. ಇದು ಸೊಸೈಟೀಸ್ ರೇಜ್ ಆ್ಯಕ್ಟ್ನಿಂದ ಸ್ಥಾಪಿತವಾದಂಥ ಸ್ವಾಯತ್ತ ಸಂಸ್ಥೆ I C H R ಆಗಿದೆ. ಇದು ಐತಿಹಾಸಿಕ ಸಂಶೋಧನೆಗಳಿಂದ ಸಹ ಪ್ರೋತ್ಸಾಹಿಸಿದ್ದು. ನೆಕ್ಸ್ಟ್ ಒನ್, ಇಲ್ಲಿ ಉನ್ನತ ಶಿಕ್ಷಣ ಕಲಿಕೆಯ ಸಂಸ್ಥೆಗಳನ್ನು ನೋಡ್ಬೋದು. ಇಲ್ಲಿ other institutes of higher education ಅಂತ ಹೇಳಿ ಕರಿತೀವಿ. ಇದು ಮೊದಲೇದು I A S ಅಂದರೆ Indian Institute of Advanced Study ಅಂತ ಹೇಳಿ ಕರಿತೀವಿ. ಇದು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ಅರವತ್ತೈದು ಸಿಮ್ಲಾದಲ್ಲಿ ಇದು ಸ್ಥಾಪನೆಯಾಗಿದ್ದು, ಇದು ಶೈಕ್ಷಣಿಕ ಸಂಶೋಧನೆಗೆ ಸಹಾಯ ಮಾಡುವಂಥದ್ದು ಮತ್ತು ಜೊತೆಗೆ ರಿಸರ್ಚ್ ಸ್ಕಾಲರ್ಗಳಿಗೆ ನೀಡುವಂಥದ್ದು, ಸೆಮಿನಾರ್, ಲೆಕ್ಚರ್, ಸೈಂಪೋಸಿಯಾಗಳನ್ನು ಸಹ ಸಂಘಟಿಸುವಂಥ ಸಂಸ್ಥೆ I I A S ಆಗಿದೆ. Next Doctor Zakir Hussain Memorial College Trust, ಇದು ದೆಹಲಿಯಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಸ್ಥಾಪನೆಯಾಗಿರುವಂಥದ್ದು. ಇದರ ಚೇರ್ಪರ್ಸನ್ ಯಾರು ಅದಾರಂದ್ರೆ ಪ್ರೈಮ್ ಮಿನಿಸ್ಟರ್ ಅದಾರ, vice chairperson H R D minister ಅವರು ಅದಾರ. ಇನ್ನು ಶ್ರೀ ಎಲ್ ಬಿ ಶಾಸ್ತ್ರಿ ರಾಷ್ಟ್ರೀಯ ಸಂಸ್ಕೃತ್ ವಿದ್ಯಾಪೀಠ, ಇದು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ಅರವತ್ತೆರಡು ನ್ಯೂ ದೆಹಲಿಯಲ್ಲಿ. ನೆಕ್ಸ್ಟ್ ಟೈಪ್ ಅಂದರೆ ಇದರ ಒಂದು ಮಾದರಿ ಯಾವುದಂದ್ರೆ ಡೀಮ್ಡ್ ಟು ಬಿ ಯೂನಿವರ್ಸಿಟಿ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ. ನೆಕ್ಸ್ಟ್ ಇದು ಶಾಸ್ತ್ರಿಯಿಂದ ವಿದ್ಯಾ ವಾಚಸ್ಪತಿವರೆಗೆ ಪದವಿ ಪ್ರದಾನ ಮಾಡುವಂಥ ಸಂಸ್ಥೆ ಇದಾಗಿದೆ. ಒಟ್ಟು ಇಲ್ಲಿ ಹದಿನೆಂಟು ವಿಭಾಗವನ್ನು ಹೊಂದಿರುವಂಥದ್ದು. ಇಲ್ಲಿ ಉದಾಹರಣೆ ಹೇಳ್ಬೇಕಂದ್ರೆ ಸಾಹಿತ್ಯ, ವೇದ ವೇದಾಂಗ, ವಾಸ್ತುಶಾಸ್ತ್ರ ಮುಂತಾದವುಗಳು ಸಹ ಈ ಸಂಸ್ಥೆ ಉದಾಹರಣೆಗಳಾಗ್ಯಾವ. ಇನ್ ನೆಕ್ಸ್ಟ್ ಒನ್ ಶ ರಾಷ್ಟ್ರೀಯ ಸಂಸ್ಕೃತ ವಿದ್ಯಾಪೀಠ ಇದು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ಎಂಬತ್ತಾರು ತಿರುಪತಿಯಲ್ಲಿ. ಇದರ ಒಂದು ಮಾದರಿ ಯಾವುದಾಗಿತ್ತಂದರೆ deemed to be university, ಇದು ಕೂಡ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ. ನೆಕ್ಸ್ಟ್ ಇದು ಸಂಸ್ಕೃತ ಭಾಷೆಯ ಪ್ರಸಾರವನ್ನು ಮಾಡುವಂಥ ಸಂಸ್ಥೆ ಇದಾಗೈತಿ. ಪ್ರಾಕ್ ಶಾಸ್ತ್ರಿಯಿಂದ ವಿದ್ಯಾವಾರಿಧಿ ಅಂದರೆ ಪಿ ಎಚ್ ಡಿವರೆಗೆ ಪದವಿ ಪ್ರದಾನ ಮಾಡುವಂಥ ಸಂಸ್ಥೆ ಇದು ಆಗಿದೆ. ಇನ್ನು ನೆಕ್ಸ್ಟ್ ಇದು U G U G C ಅನುದಾನವನ್ನು ಪಡೆಯುವಂಥ ಸಂಸ್ಥೆ ಕೂಡ ಆಗಿದೆ ಅಂತ ಹೇಳ್ಬೋದು. ಇನ್ನು next one N U E P A ಅಂದರೆ National University of Education Planning and Administration ಅಂತ ಹೇಳಿ ಕರಿತೀವಿ. ಇದು ಸ್ಥಾಪನೆಯಾಗಿದ್ದು ಒಂದು ಒಂದರಲ್ಲಿ ಅಂದರೆ ನ್ಯೂ ದೆಹಲಿಯಲ್ಲಿ ಸ್ಥಾಪನೆಯಾಗಿದ್ದು. ಇದು ಡಿಪಾರ್ಟ್ಮೆಂಟ್ ಆಫ್ Higher education ಮತ್ತು ಎಮ್ ಎಚ್ ಆರ್ ಡಿಯ ಧನ ಸಹಾಯವನ್ನು ಪಡೆಯುವಂಥ ಸಂಸ್ಥೆ ಇದಾಗಿದೆ. ನೆಕ್ಸ್ಟ್ ಇದು ಎಜುಕೇಷನ್ ಪ್ಲ್ಯಾನಿಂಗ್ ಆ್ಯಂಡ್ ಅಡ್ಮಿನಿಸ್ಟ್ರೇಷನಲ್ಲಿ ಸಂಶೋಧನೆ ಮಾಡುವಂಥದ್ದು. Next R S K S ಅಂದರೆ ರಾಷ್ಟ್ರೀಯ ಸಂಸ್ಕೃತ ಸಂಸ್ಥಾನ ಅಂತೇಳಿ ಕರಿತೀವಿ. ಇದು ಸ್ಥಾಪನೆಯಾಗಿದ್ದು ಅಕ್ಟೋಬರ್ ಹದಿನೈದು ಹತ್ತೊಂಬತ್ತು ನೂರ ಎಪ್ಪತ್ತು ನ್ಯೂ ದೆಹಲಿಯಲ್ಲಿ. ಇದರೊಂದು ಮಾದರಿ ಇಲ್ಲಿ ಸಹ ಡೀಮ್ಡ್ ಟು ಬಿ ಯೂನಿವರ್ಸಿಟಿ ಎರಡು ಸಾವಿರ ಎರಡರಲ್ಲಿ. ಇದರ ಗ್ರ್ಯಾಂಟ್ ಗೌರ್ಮೆಂಟ್ ಆಫ್ ಇಂಡಿಯಾ. ಇದು ಸಹ ಸಂಸ್ಕೃತ ಭಾಷೆಯನ್ನೇ ಸಹ ಪ್ರಸಾರ ಮಾಡುವಂಥ ಸಂಸ್ಥೆ ಆರ್ ಎಸ್ ಕೆ ಎಸ್ ಆಗೈತಿ. ನೆಕ್ಸ್ಟ್ ಇಲ್ಲಿ ನ್ಯಾಕ್ ಬಗ್ಗೆ ನೋಡ್ಬೋದು. National Assessment and Accreditation Council ಅಂತ ಹೇಳಿ ಕರಿತೀವಿ. ಇದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಯು ಜಿ ಸಿಯಿಂದ ಸ್ಥಾಪಿಸಲ್ಪಟ್ಟಿದೆ. ಯು ಜಿ ಸಿಯಿಂದ ಸ್ಥಾಪಿಸಲ್ಪಟ್ಟ ಸಂಸ್ಥೆ ಯಾವುದಾಗೈತಿ ಅಂದ್ರೆ ನ್ಯಾಕ್ ಆಗೈತಿ. ಎಷ್ಟರಲ್ಲಿ? ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ. ಇದು ಉನ್ನತ ಶಿಕ್ಷಣ ಸಂಸ್ಥೆಗಳು, ಕಾಲೇಜುಗಳು ಹಾಗೂ ಯೂನಿವರ್ಸಿಟಿಗಳನ್ನು ಮೌಲ್ಯಮಾಪನ ಮಾಡಿ ಗ್ರ್ಯಾಂಟ್ ನೀಡುವ ಉದ್ದೇಶವನ್ನು ಈ ಸಂಸ್ಥೆ ಹೊಂದಿದೆ. ನೆಕ್ಸ್ಟ್ ನ್ಯಾಕ್ನ ಹೊಸ ರೀತಿಯ ಮೌಲ್ಯಮಾಪನ ಪದ್ಧತಿ ಯಾವಾಗ ಜಾರಿಗೆ ಬರ್ತೈತೆ ಅಂದ್ರೆ ಏಪ್ರಿಲ್ ಒಂದು ಎರಡು ಸಾವಿರ ಏಳರಲ್ಲಿ ಹೊಸ ಮೌಲ್ಯಮಾಪನವನ್ನು ಜಾರಿಗೆ ತಂದಿತು. ನೆಕ್ಸ್ಟ್ ನ್ಯಾಕ್ನ ಅಸೆಸ್ಮೆಂಟ್ ಮತ್ತು ಅಕ್ರೆಡಿಟೇಷನ್ ವಿಧಾನವು ಎರಡು ಹಂತಗಳನ್ನು ಒಳಗೊಂಡೈತಿ. ಅವುಗಳನ್ನು ಇಲ್ಲಿ ನೋಡ್ಬೋದು. ಮೊದಲ ಹಂತ I E Q A ಅಂದರೆ Institutional Eligibility for Quality Assessment. ಎರಡನೇ ಹಂತ ಸಂಸ್ಥೆಗಳಿಗೆ ಎ ಬಿ ಸಿ ಎಂದು ಗ್ರೇಡ್ ನೀಡುವುದು, ಜೊತೆಗೆ ಡಿ ಅಂದರೆ ಸಂಸ್ಥೆಗಳಿಗೆ ಅಕ್ರಿಡೇಟ್ ಮಾಡಿಲ್ಲ ಎಂದರ್ಥವನ್ನು. ಈ ಎರಡು ರೀತಿಯಲ್ಲಿ ನ್ಯಾಕ್ ಹಂತಗಳನ್ನು ಒಳಗೊಂಡಿದೆ. ನೆಕ್ಸ್ಟ್ ನ್ಯಾಕ್ ಮೌಲ್ಯಮಾಪನವು ಒಟ್ಟು ಏಳು ಕ್ಷೇತ್ರಗಳನ್ನು ಆಧರಿಸಿದೆ. ಆ ಏಳು ಕ್ಷೇತ್ರಗಳು ಯಾವಂದ್ರೆ ಮೊದಲೇದು ಸರ್ಕ್ಯುಲರ್ ಆಸ್ಪೆಕ್ಟ್ಸ್, ಎರಡನೇದು teaching learning of evaluation, next research counsel consultancy and extension, next infrastructure and learning research, next student support and progression, Next governance and leadership, last one innovative practice ಅಂತ ಹೇಳಿ ಈ ಇದು ನ್ಯಾಕ್ನ ಮೌಲ್ಯಮಾಪ ಒಟ್ಟು ಏಳು ಕ್ಷೇತ್ರಗಳನ್ನು ಆಧರಿಸುವಂಥದ್ದು. ಇನ್ನು ನೆಕ್ಸ್ಟ್ ಒನ್ ನೆಕ್ಸ್ಟ್ ಇಲ್ಲಿ ನೋಡ್ಬೋದು ದೂರ ಶಿಕ್ಷಣ ಅಂದರೆ ಡಿಸ್ಟನ್ಸ್ ಲರ್ನಿಂಗ್. ಇದು O D L open and distance learning ಅಂದರೆ ಒ ಡಿ ಎಲ್ ಎಂಬ ವ್ಯವಸ್ಥೆಯಲ್ಲಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ನಿಗದಿತ ಸಮಯಕ್ಕೆ ನಿರ್ದಿಷ್ಟ ಸ್ಥಳದಲ್ಲಿ ಇರಬೇಕು ಎಂಬ ನಿರ್ಬಂಧ ಎಲ್ಲಿಲ್ಲ ಅಂದರೆ ದೂರ ಶಿಕ್ಷಣದಲ್ಲಿ ಇಲ್ಲ. ನೆಕ್ಸ್ಟ್ ಭಾರತದ ಒ ಡಿ ಎಲ್ ವ್ಯವಸ್ಥೆಯು S O U state open university universities dual mode ಹಾಗೂ C C I C C I ಅಂದ್ರೆ ಕರೆಸ್ಪಾನ್ಸ್ ಕೋರ್ಸ್ ಇನ್ಸ್ಟಿಟ್ಯೂಟ್ಸ್ಗಳನ್ನು ಒಳಗೊಂಡಿರುವಂಥದ್ದು ಯಾವುದಂದ್ರೆ ಒ ಡಿ ಎಲ್. ಇದು I G N O I G I G N O U ವಿಶ್ವವಿದ್ಯಾಲಯವು ಜಗತ್ತಿನ ಅತಿದೊಡ್ಡ ಮುಕ್ತ ವಿಶ್ವವಿದ್ಯಾಲಯ ಆಗಿದ್ದು ಭಾರತದಲ್ಲಿ ದೂರ ಶಿಕ್ಷಣ ನೀಡುವಲ್ಲಿ ಪ್ರಮುಖ ಪಾತ್ರವನ್ನು ಇದು ವಹಿಸುವಂಥದ್ದು. Next I G N O U ಬಗ್ಗೆ ನೋಡ್ಬೇಕಂದ್ರೆ I G N O U ಅಂದರೆ Indira Gandhi National Open University ಅಂತ ಹೇಳಿ ಕರೀತಾರೆ. ಇದು ಹತ್ತೊಂಬತ್ತು ನೂರ ಎಂಬತ್ತೈದರ ಪಾರ್ಲಿಮೆಂಟ್ ಆ್ಯಕ್ಟ್ನಿಂದ ಸ್ಥಾಪಿಸಲ್ಪಟ್ಟಂಥ ಸಂಸ್ಥೆ I G N O U ಆಗಿದೆ. ಇದು ದೂರ ಶಿಕ್ಷಣ ಮಾದರಿಯಲ್ಲಿ ಉನ್ನತ ಶಿಕ್ಷಣವನ್ನು ಕೊಡುವಂಥ ಪದ್ಧತಿಯಾಗೈತಿ. ನೆಕ್ಸ್ಟ್ ಭಾರತದಲ್ಲಿ ದೂರ ಶಿಕ್ಷಣ ವ್ಯವಸ್ಥೆ ಹಾಗೂ ಮುಕ್ತ ಅಥವಾ ತೆರೆದ ಶಿಕ್ಷಣ ಪದ್ಧತಿಯ ಮಾನಕಗಳನ್ನು ನಿಗದಿಪಡಿಸುವಂಥದ್ದು. ಜೊತೆಗೆ ದೂರ ಶಿಕ್ಷಣದಲ್ಲಿ I C ಟಿಯನ್ನು ಪರಿಣಾಮಕಾರಿಯಾಗಿ ಅಳವಡಿಸುವ ಕಾರ್ಯ ಈ ಸಂಸ್ಥೆ ಹೊಂದಿರುವಂಥದ್ದು. Next Gyanvani F M radio, Jnanadarshana educational T V ಚಾನಲ್ಗಳನ್ನು ಅಭಿವೃದ್ಧಿಪಡಿಸುವಂಥ ಸಂಸ್ಥೆ I G N O U. Next ಇದು ಸಾಕ್ಷಾತ್ ಎಂಬ ಒನ್ ಸ್ಟಾಪ್ ಎಜುಕೇಷನಲ್ ಪೋರ್ಟಲನ್ನು ಆರಂಭಿಸಿದೆ. ನೆಕ್ಸ್ಟ್ ಒನ್ ನೋಡ್ಬೋದು ಇಲ್ಲಿ ಡಿ ಇ ಸಿ ಅಂದರೆ ಡಿಸ್ಟನ್ಸ್ ಎಜುಕೇಷನ್ ಕೌನ್ಸಿಲ್ ಅಂತ ಹೇಳಿ ಕರಿತೀವಿ. ಇದು ಸ್ಥಾ ಇದು ಸ್ಥಾಪನೆಯಾಗಿದ್ದು ಅಂಗೀಕರಿಸಿದ್ದಂದರೆ I G N O ಯುಂದ ಮೂಲಕ ಅಂಗಸಂಸ್ಥೆಯಾಗೈತಿ. ನೆಕ್ಸ್ಟ್ ಇದು ಭಾರತದಲ್ಲಿ ದೂರ ಶಿಕ್ಷಣವನ್ನು ಪ್ರಸಾರ ಮಾಡುವ ಸಂಬಂಧಿತ ಮಾನಕಗಳನ್ನು ನಿಗದಿಪಡಿಸುವಂಥ ಜವಾಬ್ದಾರಿ ಇದು ಹೊಂದಿರುವಂಥದ್ದು. ನೆಕ್ಸ್ಟ್ ಭಾರತದಲ್ಲಿರುವ ಡಿಸ್ಟನ್ಸ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗಳಿಗೆ ತಾಂತ್ರಿಕ ಅಂದರೆ ಟೆಕ್ನಿಕಲ್ ಮತ್ತು ಆರ್ಥಿಕ ಅಂದರೆ ಫೈನಾನ್ಸಿಯಲ್ ಸಹಾಯವನ್ನು ಮಾಡುವಂಥ ಒಂದು ಸಂಸ್ಥೆ ಇದಾಗಿದೆ. Next one C O L ಅಂದರೆ ಕಾಮನ್ವೆಲ್ತ್ ಆಫ್ ಲರ್ನಿಂಗ್ ಅಂತ ಹೇಳಿ ಕರಿತೀವಿ. ಇದು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಕಾಮನ್ವೆಲ್ತ್ ರಾಷ್ಟ್ರಗಳ ಗೌರ್ನಮೆಂಟ್ಗಳ ಮಧ್ಯೆ ಎಮ್ ಒ ಯು ಮೂಲಕ ಸ್ಥಾಪಿಸಲ್ಪಟ್ಟ ಸಂಸ್ಥೆ ಸಿ ಒ ಎಲ್ ಆಗೈತಿ. ಇದು ಹೆಡ್ ಕ್ವಾರ್ಟರ್ ಎಲ್ಲಿ ಐತಿ ಅಂದ್ರೆ ವ್ಯಾಂಕೋವರ್ ಅಂದರೆ ಕೆನಡಾದಲ್ಲಿದೆ. ಇದು ದೂರ ಶಿಕ್ಷಣ ಹಾಗೂ ಮುಕ್ತ ವಿಶ್ ಮುಕ್ತ ಶಿಕ್ಷಣಕ್ಕಾಗಿ ಇರುವ ಜಗತ್ತಿನ ಏಕೈಕ ಇಂಟರ್ ಗೌರ್ನಮೆಂಟಲ್ ಆರ್ಗನೈಸೇಷನ್ ಆಗಿದೆ. ಇದು ಬ್ರಿಟನ್ನಿಂದ ಹೊರದೇಶದಲ್ಲಿ ಹೆಡ್ ಕ್ವಾರ್ಟರ್ ಹೊಂದಿರುವ ಕಾಮನ್ವೆಲ್ತ್ನ ಏಕೈಕ ಅಂಗಸಂಸ್ಥೆ ಯಾವುದಂದ್ರೆ ಸಿ ಒ ಎಲ್ ಆಗೈತಿ. ಸಿ ಒ ಎಲ್ನ ಅಂಗಸಂಸ್ಥೆ ಯಾವುದಂದ್ರೆ C E M A C A ಅಂದರೆ C O L Educational Media Centre of Asia ಅಂಥೇಳಿ ಭಾರತದಲ್ಲಿ ಸ್ಥಾಪನೆಯಾಗಿರುವಂಥದ್ದು. ನೆಕ್ಸ್ಟ್ I U C ಅಂದರೆ ಇಂಟರ್ ಯೂನಿವರ್ಸಿಟಿ ಸೆಂಟರ್ ಅಂತ ಹೇಳಿ ಕರಿತೀವಿ. ಇದು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ I C ಯುಗೆ ಸ್ಥಾಪಿಸಲಾಗಿರುವಂಥದ್ದು. ಒಂದೇ ಯೂನಿವರ್ಸಿಟಿಯು ಸಂಶೋಧನೆ ಮತ್ತು ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಎಲ್ಲ ಸೌಲಭ್ಯಗಳನ್ನು ಹೊಂದಿರುವ ಹೊಂದಿರುವುದು ಕಷ್ಟ ಸಾಧ್ಯ ಅಂತ ಹೇಳ್ಬೋದು. ಈ ಕಾರಣಕ್ಕಾಗಿ ಆರ್ಥಿಕ ಹೊರೆಯನ್ನು ಕಡಿಮೆಗೊಳಿಸಿ ಉನ್ನತ ಸಂಶೋಧನಾ ಸೌಲಭ್ಯಗಳನ್ನು ಒದಗಿಸಲು I I I C U ಸ್ಥಾಪಿಸಲಾಗಿದೆ. ನೆಕ್ಸ್ಟ್ ಬ್ರಿಟನ್ನಿಂದ ಹೊರದೇಶದಲ್ಲಿ ಹೆಡ್ ಕ್ವಾರ್ಟರ್ ಹೊಂದಿರುವ ಕಾಮನ್ವೆಲ್ತ್ನ ಏಕೈಕ ಅಂಗಸಂಸ್ಥೆಯು ಸಹ I U C ಆಗೈತಿ. ಸಿ ಒ ಎಲ್ನ ಅಂಗಸಂಸ್ಥೆ ಯಾವುದಂದ್ರೆ C E M C A ಅಂದರೆ Call Educational Media Centre for Asia ಅಂತ ಇದು ಭಾರತದಲ್ಲಿ ಸ್ಥಾಪಿಸಲಾಗಿರುವಂಥದ್ದು. Next Inter University Accelerator Centre ಅಂತ ಹೇಳಿ ಇದು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಯು ಜಿ ಸಿಯಿಂದ ಸ್ಥಾಪಿಸಲ್ಪಟ್ಟ ಸಂಸ್ಥೆ ಇದಾಗೈತಿ. ಭಾರತದ ಮೊದಲ I I C U ಇದಾಗಿದೆ. ನೆಕ್ಸ್ಟ್ ಅಕ್ಯುಲರೇಟರ್ ಆಧಾರಿತ ಸಂಶೋಧನೆಗೆ ಪೂರಕ ಜಾಗತಿಕ ಮಟ್ಟದ ಸೌಲಭ್ಯಗಳನ್ನು ಒದಗಿಸುವಂಥದ್ದು. ಇದು ಎಲ್ಲೈತೆ ಅಂದ್ರೆ ನ್ಯೂ ದೆಹಲಿಯಲ್ಲಿ ಐತಿ. Next one I U C A ಅಂದರೆ Inter University Centre for Astronomy and Astrophysics ಅಂತ ಹೇಳಿ ಕರಿತೀವಿ. ಇದು ಸ್ಥಾಪನೆಯಾಗಿದೆ ಎಲ್ಲಿ ಎಷ್ಟರಲ್ಲಿ ಅಂದ್ರೆ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ. ಎಲ್ಲಿ? ಮಹಾರಾಷ್ಟ್ರದ ಪುಣೆಯಲ್ಲಿ. ನೆಕ್ಸ್ಟ್ ಇದು ಆಸ್ಟ್ರೋನಮಿಗೆ ಸಂಬಂಧಿಸಿದ ಸಂಸ್ಥೋ ಸಂಶೋಧನೆಗೆ ಪೂರಕ ಸೌಲಭ್ಯಗಳನ್ನು ಒದಗಿಸುವಂಥ ಸಂಸ್ಥೆ ಇದಾಗಿದೆ. Next U G C D A E Consortium for Scientific Research ಇದು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಸ್ಥಾಪನೆಯಾಗಿದೆ. ಎಲ್ಲಿಂದರೆ ಇಂದೋರ್, ಮಧ್ಯಪ್ರದೇಶ. ವಿಜ್ ವಿಜ್ಞಾನಿಗಳಿಗೆ ಹಾಗೂ ಯೂನಿವರ್ಸಿಟಿಗಳಿಗೆ ವಿಜ್ಞಾನ ತಂತ್ರಜ್ಞಾನ ಸಂಶೋಧನೆಗೆ ಪೂರಕ ಸೌಲಭ್ಯಗಳನ್ನು ಒದಗಿಸುವಂಥ ಸಂಸ್ಥೆ ಇದಾಗೈತಿ. ನೆಕ್ಸ್ಟ್ ಇಲ್ಲಿ ಉದಾಹರಣೆ ಹೇಳ್ಬೇಕಂದ್ರೆ ಮುಂಬೈ ಧ್ರುವ ಅಣುಸ್ಥಾವರ ಸ್ಥಾಪನೆಯಾಗಿದ್ದು. ನೆಕ್ಸ್ಟ್ ಇಲ್ಲಿ ಸಿ ಇ ಸಿ ಅಂದರೆ ಕಾನ್ಸೋರ್ಟಿಯಂ ಫಾರ್ ಎಜುಕೇಷನಲ್ ಕಮ್ಯುನಿಕೇಷನ್, ಇದು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಯು ಜಿ ಸಿಯಿಂದ ಸ್ಥಾಪಿಸಲ್ಪಟ್ಟ ಸಂಸ್ಥೆ ಆಗೈತಿ. ಎಲ್ಲಿ ಎಲ್ಲೈತೆ ಅಂದರೆ ಇದು ನ್ಯೂ ದೆಹಲಿಯಲ್ಲಿದೆ. ನೆಕ್ಸ್ಟ್ ಇದು ಶಿಕ್ಷಣದಲ್ಲಿ I C T ಅಂದರೆ ಇನ್ಫಾರ್ಮೇಷನ್ ಕಮ್ಯುನಿಕೇಷನ್ ಟೆಕ್ನಾಲಜಿ ಅಳವಡಿಕೆ ಜೊತೆಗೆ ಟಿ ವಿ ಮಾಧ್ಯಮದ ಪರಿಣಾಮಕಾರಿ ಬಳಕೆಗೆ ಆದ್ಯತೆಯನ್ನು ಕೊಡುವಂಥದ್ದು. ನೆಕ್ಸ್ಟ್ ಪ್ರಸ್ತುತ ದೇಶದಲ್ಲಿ ಇಪ್ಪತ್ತೆರಡು E M R C Educational Multimedia Research ಸೆಂಟರ್ಗಳನ್ನು ಹೊಂದಿರುವಂಥ ಸಂಸ್ಥೆ ಸಿ ಯು ಇ ಸಿ ಆಗೈತಿ. ನೆಕ್ಸ್ಟ್ ಇಂಪ್ಲಿಮೆಂಟ್ ಅಂದರೆ ಇನ್ಫಾರ್ಮೇಷನ್ ಆ್ಯಂಡ್ ಲೈಬ್ರರಿ ನೆಟ್ವರ್ಕ್ ಅಂತ ಹೇಳಿ ಕರಿತೀವಿ. ಇದು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ. ಇದರ ಹೆಡ್ ಕ್ವಾರ್ಟರ್ ಗುಜರಾತ್ ಅಹಮದಾಬಾದ್ನಲ್ಲಿದೆ. ಇದರ ಒಂದು ಮಾದರಿ ಯಾವುದಂದ್ರೆ I U C ಮತ್ತು ಯು ಜಿ ಸಿ ಆಗೈತಿ. ಇದರ parent organisation U G C. ಇದರ ವೆಬ್ಸೈಟ್ ಇಲ್ಲಿ ನೋಡ್ಬೋದು. ನೆಕ್ಸ್ಟ್, ಇನ್ಫ್ಲಿಬ್ನೆಟ್ ಜಾಲವು ಭಾರತದಲ್ಲಿ ಯೂನಿವರ್ಸಿಟಿಗಳ ಲೈಬ್ರರಿಗಳೊಂದಿಗೆ ಕಾರ್ಯನಿರ್ವಹಿಸುವಂಥದ್ದು, ಜೊತೆಗೆ ವಿವಿಧ ಯೂನಿವರ್ಸಿಟಿಗಳ ಸಂಶೋಧನೆಗೆ ಮಾಹಿತಿಯನ್ನು ನೀಡುವಂಥದ್ದು. ಇದು Inter University Centre for International Studies ಬಗ್ಗೆ ಹೇಳಬೇಕಂದ್ರೆ, ಇದು ಇರುವಂಥದ್ದು ಅಸೋಮಿನ ಯೂನಿವರ್ಸಿಟಿ ಹೈದರಾಬಾದ್, ಅಂದರೆ ಆಂಧ್ರ ಪ್ರದೇಶದಲ್ಲಿ. ಇದು ಇಂಟರ್ನ್ಯಾಷನಲ್ ಸ್ಟಡಿ ಸ್ಟಡೀಸ್ ಕುರಿತು ರಿಸರ್ಚ್ ಮಾಡಲು ಪೂರಕ ಸೌಲಭ್ಯಗಳನ್ನು ಒದಗಿಸುವಂಥ ಸಂಸ್ಥೆ ಇಂಟರ್ ಯೂನಿವರ್ಸಿಟಿ ಆಗಿತ್ತು ಅಂತ ಹೇಳ್ಬೋದು. ಇದೆಲ್ಲವೂ ಕೂಡ ಏನಾಗೈತೆ ಅಂದ್ರೆ ಉನ್ನತ ಶಿಕ್ಷಣ ವ್ಯವಸ್ಥೆ, ಹೈಯರ್ ಎಜುಕೇಷನ್ ಸಿಸ್ಟಮ್ ಬಗ್ಗೆ ನೋಡಿದ್ದೀವಿ. ಇದು ಕೊನೆಯ ಅಧ್ಯಾಯ ಆಗಿದ್ದು.